ಇದೇನು ಮಿಕ್ಸ್ ಮಾಡುವಂಥ ಅವಶ್ಯಕತೆ ಇರಲ್ಲ. ಉದುರು ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ? ನೀರು ಕೂಡ ಕರೆಕ್ಟಾಗಿದೆ ಸ್ನೇಹಿತರೆ. ಈಗ ಹೇಗಿದೆ?
ಅಡ್ಡಿಲ್ಲ, ಸೂಪರ್.
ಸೂಪರಾ? ನೋಡಿ, ಎಗ್ ದಮ್ ಬಿರಿಯಾನಿ ರೆಡಿಯಾಗಿದೆ ಸ್ನೇಹಿತರೆ. ಈಗ ಇವಳು ತಿಂತಾಳೆ, ಈಗ ನಾನು ಹೋಗಿ ಬರ್ತೇನೆ. Hi, welcome back to YouTube channel. ಹೇಗಿದ್ದೀರಾ ಎಲ್ಲರೂ ಸ್ನೇಹಿತರೆ? ಚೆನ್ನಾಗಿದ್ದೀರಾ? ನಾವು ಸಹ ಚೆನ್ನಾಗಿದ್ದೀವಿ ನೋಡಿ. ಬನ್ನಿ, ಈಗ ಇವತ್ತಿನ ಲಾಗ್ ಯಾವ ರೀತಿ ಇದೆ, ಹೇಗೆ ಹೋಗುತ್ತೆ, ಸಾಗುತ್ತೆ ಲಾಗ್ ಅಂಥೇಳಿ ನೋಡೋಣ ಬನ್ನಿ ಸ್ನೇಹಿತರೆ. ಈಗ ಸ್ನಾನ ಪೂಜೆ ಎಲ್ಲ ಆಗಿದೆ. ಮೊದಲಿಗೆ ಯಾವಾಗಲೂ ನಮಗೆ ಬೇಗ ಎದ್ದು ಸ್ನಾನ ಪೂಜೆ ಆದ ನಂತರ ಮುಂದಿನ ಕೆಲಸ ಮಾಡ್ತೀನಿ. ಈಗ ಪೂಜೆದು ಆಗಿದೆ. ಯಜಮಾನ್ರು ಬೆಳಗ್ಗೆ ಏರ್ಪೋರ್ಟ್ಗೆ ಹೋಗಿದ್ದಾರೆ. ಇಷ್ಟರಲ್ಲೇ ಬರ್ಬೋದು, ಯಾಕಂದರೆ 6 ಗಂಟೆಗೆ ಹೋಗಿ 8 ಗಂಟೆ ಒಳಗಡೆ ಬಂದು ಮತ್ತೊಂದು ಅವರಿಗೆ ರಿಪೀಟ್ ಏರ್ಪೋರ್ಟ್ನೇ ಇದೆ. ಹಾಗಾಗಿ ಬೇಗ ಬರ್ತೀನಿ ಅಂತ ಹೇಳಿದ್ದಾರೆ. ಅವ್ರು ಬರುವಷ್ಟರಲ್ಲಿ ಅವಲಕ್ಕಿಗೆ ರೆಡಿ ಮಾಡ್ತೀನಿ ಸ್ನೇಹಿತರೆ. ಅವಲಕ್ಕಿ ಮಾಡಬೇಕು, ಹಾಗೆ ಬಟ್ಟೆ ಪಾತ್ರೆ ಎಲ್ಲ ಮಾಡಿಕೊಂಡು ಇವತ್ತೊಂದು ಸ್ಪೆಷಲ್ಲಾಗಿರುವಂಥ ರೆಸಿಪಿ ಮಾಡ್ತಾಯಿದ್ದೀನಿ. ಇದು ಎರಡನೇ ಸತಿ ನಾನು ಮಾಡ್ತಾಯಿರೋದು. ಮಗನಿಗೆ ತುಂಬ ಇಷ್ಟ ಆಗಿದೆ, ಅವನು ಅದೇ ಮಾಡ್ಕೋ, ಮಾಡಮ್ಮ ಮಾಡಮ್ಮ ಅಂತ ಇದ್ದಾನೆ. ನೋಡೋಣ ಬನ್ನಿ ಇವತ್ತಿನ ಲಾಗ್ ಯಾವ ಥರ ಆಗುತ್ತೆ, ಯಾವ ಥರ ಸಾಗುತ್ತೆ ನನ್ನ ಲಾಗು. ಯಾರಿಗೆಲ್ಲ ಇಷ್ಟ ನಮ್ಮ ಲಾಗ್ ಅಂತೇಳಿ ಕಮೆಂಟ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಯಾರಿಗಾದರೂ ಶೇರ್ ಮಾಡಿ, ಅದನ್ನೊಂದು ಕೇಳ್ಕೊತೇನೆ. ಮತ್ತು ನನಗೆ ಏನು ಗೊತ್ತಾ, ಯಾರಿಗಾದರೂ ಸೀರೆ ಬೇಕಾದರೆ ಫ್ಯಾನ್ಸಿ ಉಂಟು, ಬಾರ್ಡ್ರ್ ಸೀರೆ ಉಂಟು, ಎಲ್ಲ ಥರದ ಸೀರೆ, ಇಳಕಲ್ ಸೀರೆಗಳು, ಎಲ್ಲ ಥರದ ಸೀರೆಗಳದಾವೆ. ಪ್ಲೀಸ್ ಸಪೋರ್ಟ್ ಮಾಡಿ ಅಂತಲೇ ಕೇಳ್ಕೊತಾ ಇದ್ದೀನಿ. ಬನ್ನಿ, ಈಗ ತಿಂಡಿಗೆ ರೆಡಿ ಮಾಡ್ತಾಯಿದ್ದೀನಿ ನೋಡಿ. ಈಗ ಬೆಳಗ್ಗೆ ತಿಂಡಿಗೆ ನಾನಿಲ್ಲಿ ಅವಲಕ್ಕಿ ಮಾಡ್ತಾಯಿದ್ದೀನಿ ನೋಡಿ. ಈಗ ಅವಲಕ್ಕಿ ರೆಡಿಯಾಗಿದೆ ತಿಂಡಿಗೆ. ಅವಲಕ್ಕಿ ಚಹಾ ಬೆಳಗ್ಗೆ ತಿಂಡಿಗೆ ಮಾಡ್ತಾಯಿದ್ದೀನಿ. ಈಗ ಆಲ್ರೆಡಿ ಯಜಮಾನ್ ಏರ್ಪೋರ್ಟ್ಗೆ ಹೋಗಿ ಬಂದರು 8 ಗಂಟೆಗೆ, ಅಂದರೆ ಏರ್ಪೋರ್ಟ್ಗೆ ಹೋಗಿ ಬಂದಿದ್ದಾರೆ ನೋಡಿ. ತೊಗೊಂಡು ಹೋಗಷ್ಟೇ ನೋಡಿ ತಿಂಡಿ, ಉದುರುದ್ರಾಗಿರೋಂಥ ಅವಲಕ್ಕಿ ಬೆಳಗ್ಗಿನ ಬ್ರೇಕ್ಫಾಸ್ಟಿಗೆ ಸೂಪರ್ ಸ್ನೇಹಿತರೆ, ತುಂಬ ಚೆನ್ನಾಗಿರುತ್ತೆ. ಮತ್ತು ದಿಢೀರ್ನ ಅಂಥೇಳಿ ಆಗತ್ತೆ ಇದು, ಲೇಟ್ ಮಾಡಲ್ಲ. ನಿಮಗೆ ಸ್ಪೂನ್ ಬೇಕಾ?
ಬೇಡ.
ಇದು ಬೇಡ, ತಗೋತಿದ್ರೆ ತಗೋ. ಆಫ್ ಆಗಿದೆ, ಆಫ್ ಆಗಿದೆ. ಈಗ ಸ್ವಲ್ಪ ಚಾ ಇಡ್ತೀನಿ. ತಿಂಡಿ ಒಟ್ಟಿಗೆ ಚಹಾ ಇದ್ದರೆ ಚೆನ್ನಾಗಿರತ್ತೆ. ಸ್ವಲ್ಪ ಸ್ಲೋ ಆಗಿರುತ್ತೆ. ಶ್ರೇ, ನೀರು ಚೆಲ್ಲಿಲೆ, ಬಟ್ಟೆ ತಗೊಂಬ ಇಲ್ಲಿ, ತುಂಬ್ಕೊಂಡು ಹೋಗೋ. ನೋಡಿ, ಹೆಜ್ಜೆ ಇಟ್ರೆ ಎಷ್ಟೊಂದು ನೀರು ಚೆಲ್ಲಿ ಅಮ್ಮ. ಶ್ರೇಯ ಅವ್ರ ಪಪ್ಪ ತಿಂಡಿ ತಿಂತಾ ಇದ್ದಾರೆ ಸ್ನೇಹಿತರೆ. ಈಗ ಶ್ರೇಯ, ನೀನು ಚಹಾ ಕುಡಿತೀಯಾ?
ಇಲ್ಲ.
ಇಲ್ಲ, ಬೇಡ ಅಂತೆ ಅವಳಿಗೆ. ನನಗೆ ಮತ್ತು ಯಜಮಾನ್ರಿಗೆ ಮಾತ್ರ ಚಹಾ ಕೊಟ್ಟಿರ್ತೇನೆ. ನೀರು ಬರಬೇಕಿತ್ತು ಇವತ್ತು, ನೀರು ಬಂದಿಲ್ಲ ಇವತ್ತು.
ಬೆಳಗ್ಗೆ ಚಹಾ ಈ ಚಳಿಗೆ ಒಂದು ಸ್ವಲ್ಪ ಚಹಾ ಕುಡಿದು ಫ್ರೆಶ್ ಅನಿಸ್ಬಿಡುತ್ತೆ. ಇಲ್ಲ ಅಂದರೆ ಇದಾಗ್ಬಿಡುತ್ತೆ ಸ್ನೇಹಿತರೆ ಸ್ವಲ್ಪ. ಇವಾಗ ಒಂದು ಆಗಿದೆ ಚಹಾ ಬೆಳಗ್ಗೆ, ಇದು ಎರಡನೇ ಸತಿ. ಹಾಗಾಗಿ
ಯಾವೆಲ್ಲೂ ಶೇಂಗಾ ಇಲ್ಲೇ ಇರಬೇಕು.
ಹಾಕ ಕೊಡ್ರಲ್ಲೇ.
ಹಾಕೋದಿಷ್ಟು.
ಆ.
ಹೆಂಗೆ ಹಾಕೋದಿಷ್ಟು?
ಏಕೆ? ಸ್ಲೋ ಅಲ್ಲಿ ಕುದಿಸ್ತೇನೆ ಇದನ್ನು ಚಾಯ್ ಈಗ. ನೋಡಿ, ಇಲ್ಲಿ ಚಹಾ ಕುದೀತಾ ಇದೆ, ಬನ್ನಿ.
ನಿನಗೆಲ್ಲ ಬೇಡ ಅದು, ನಿನಗದೆಲ್ಲ ಬೇಡ. ಅದು ಮಂದಾರ್ತಿ ದೇವಸ್ಥಾನಕ್ಕೆ ಹೋಗಿ ಕೊಟ್ಟಿದ್ದಲ್ಲ ಮೈಸೂರು.
ನೋಡಿ, ಇಲ್ಲಿ ತಿಂಡಿ ತಿಂತಾ ಇದ್ದಾರೆ ಯಜಮಾನ್ರು ಮಗಳು. ಏನು ಇವತ್ತು ಬೆಳಕಿಲ್ಲ, ಮೋಡಾಗಿದೆ ಹೊರಗಡೆ ಸ್ವಲ್ಪ, ಅದಕ್ಕೆ ಕತ್ಲೆ ಕತ್ಲೆಯಾಗಿದೆ ಮನೆ. ಶ್ರೇಯಾ ಅವ್ರ ಪಪ್ಪ ತಿಂಡಿ ತಿಂತಾ ಇದ್ದಾರೆ, ತಿನ್ನಲಿ, ಅಷ್ಟರಲ್ಲಿ ಚಹಾ ರೆಡಿ ಆಗುತ್ತೆ. ನೋಡಿ, ನಾನು ಆವಾಗಲೇ ನಿಮಗೆ ಹೇಳಿದೆ, ಬೆಳಗ್ಗೆನೆ ಒಂದು ಸ್ಪೆಷಲ್ ಮಾಡ್ತಾಯಿದ್ದೀನಿ ಇವತ್ತಂಥೇಳಿ. ಅವಲಕ್ಕಿ ಮಾಡಿ ಕೊಟ್ಟೆ ಸ್ನೇಹಿತರೆ. ಈಗ ಏನಪ್ಪ ಸ್ಪೆಷಲ್ಲು ಅಂತ ಹೇಳ್ಬೋದು. ಸಾರಿ, ನನಗೆ ಫೋನ್ ಬಂದಿತ್ತು. ಇಲ್ಲಿ ಅಡುಗೆ ಮಾಡ್ಕೊತಾನ ಫೋನಲ್ಲಿ, ಮೊಬೈಲಿಗೆ ಚಾರ್ಜ್ ಇಲ್ಲ, ಚಾರ್ಜ್ ಹಾಕಿ ಮಾತಾಡ್ತಾಯಿದ್ದೆ. ಆವಾಗ ಇದು ನೀರು ಫೋನ್ ಹಾಕ್ಕೊಂಡಿದ್ದೆ. ಸಾರಿ ಸ್ನೇಹಿತರೆ, ಅದು ನೋಡೇ ಇಲ್ಲ. ಹಾಗಾಗಿ ಈಗ ಇವತ್ತು ಸ್ಪೆಷಲ್ ಮಾಡ್ತಾಯಿದ್ದೀನಿ. ಏನು ಸ್ಪೆಷಲ್ಲು ಅಂತಂದರೆ, ನಾನು ಮಗನ ಹತ್ರ ಹೋಗ್ತೀನಿ ಅಂತ ಹೇಳಿದ್ದೆ, ಮಗನ ಹತ್ರ ಹೋಗ್ತಾಯಿದ್ದೀನಿ. ಅವನಿಗೆ ಎಗ್ ಬಿರಿಯಾನಿ, ಎಗ್ ದಮ್ ಬಿರಿಯಾನಿ ಮೊನ್ನೆ ಒಂದು ಸತಿ ಮಾಡಿದ್ನಲ್ಲ, ಅದು ಬೇಕಂತ ಹೇಳಿದ್ದ. ಅದಕ್ಕಾಗಿ ಈಗ ಮಾಡ್ಕೊಂಡು ಹೋಗ್ತಾಯಿದ್ದೀನಿ. ಅದನ್ನು ಹೇಗೆ ಮಾಡೋದು ಅಂತೇಳಿ ನೋಡೋಣ ಬನ್ನಿ. ನೋಡಿ, ಇಲ್ಲಿ ಒಂದು 8 ಮೊಟ್ಟೆ ತಂದಿದ್ದಾರೆ. ಬೇಯಿಸಿ ಒಂದು ಸ್ವಲ್ಪ ಇಲ್ಲಿ 4 ಸ್ವಲ್ಪ ಸ್ವಲ್ಪ ಚಾಕುವಿಂದ ಕಟ್ ಮಾಡಿದ್ದೀನಿ. ಈರುಳ್ಳಿ, ಇಲ್ಲಿ ಬೇಕಾಗುವಂಥ ಪದಾರ್ಥ ಚಕ್ಕೆ, ಲವಂಗ, ಪಲಾವ್ ಎಲೆ, ಚಕ್ಕೆ ಮೊಗ್ಗಿ, ತುಪ್ಪ, ಹಾಗೆ ಅರಿಶಿನ ಹುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಇದು ಚಿಲ್ಲಿ ಪೌಡರು, ಮತ್ತು ಇಲ್ಲಿ ಒಗ್ಗರಣೆಗೆ ಜೀರಿಗೆ, ಲವಂಗ, ಚಕ್ಕೆ, ಬಿರಿಯಾನಿ ಮಸಾಲೆ. ವೆಜ್ ಬಿರಿಯಾನಿ ಮಸಾಲೆ ತಂದಿರಲಿಲ್ಲ, ನಾನು ಚಿಕನ್ ಬಿರಿಯಾನಿ ಮಸಾಲೆ ತಂದಿದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇದೆ, ಇಲ್ಲಿ ಒಂದು ಕಾಯಿ ಮೆಣಸಿದೆ. ಹಾಗೆ ಇಲ್ಲಿ ಇದನ್ನು ಮಾಡಿದ್ದೀನಿ. ಸ್ವಲ್ಪ ಈರುಳ್ಳಿನ ಈ ಥರ ಫ್ರೈ ಮಾಡ್ಕೋಬೇಕು, ಗರಿ ಗರಿಯಾಗಿ ಫ್ರೈ ಮಾಡಿದ್ದೀನಿ, ಎತ್ತಿಟ್ಕೋತೀನಿ. ನೋಡಿ, 1 kg ಮೇಲೆ ಇದೆ ಇದು ಅಕ್ಕಿ. ಯಾಕೆ ಇಷ್ಟೊಂದು ಮಾಡ್ತಾಯಿದ್ದೀನಿ ಅಂದರೆ, ನಮಗೆ ಮಾತ್ರ ಅಲ್ಲ, ನಮ್ಮ ಅಮ್ಮರಿಗೆ ಅದು ಮಾಡ್ತಾಯಿದ್ದೀನಿ ಜಾಸ್ತಿ ಕ್ವಾಂಟಿಟಿಯಲ್ಲಿ. 1.25 kg ಅಷ್ಟಿದೆ ಬಿರಿಯಾನಿ ಅಕ್ಕಿ, ಹೈದ್ರಾಬಾದ್ ಬಿರಿಯಾನಿ. ನೋಡಿ, ಇದರದ್ದು ತುಂಬ ಚೆನ್ನಾಗಿ ಬರುತ್ತೆ. ಅಕ್ಕಿ ಸ್ವಲ್ಪ ಬ್ರೌನಿಷಲ್ಲಿ ಇರುತ್ತೆ, ವೈಟ್ ಇರಲ್ಲ. ಹಾಗಾಗಿ ಸ್ನೇಹಿತರೆ, ಈಗ ಇದನ್ನು ಹೇಗೆ ಮಾಡೋದು ಅಂಥೇಳಿ ನೋಡೋಣ ಬನ್ನಿ. ನಿಮಗೆ ಕ್ಲಿಯರಾಗಿ ವಿಡಿಯೋ ಬೇಕಂದ್ರೂ ಕೂಡ ನಾವು ಇದನ್ನು ಮಾಡ್ತೀನಿ, ಬೇಡ ಅಂದರೆ ಸ್ಕಿಪ್ ಮಾಡ್ತೇನೆ. ನಾನು ಕ್ಲಿಯರಾಗಿಯೇ ಹಾಕಬೇಕು ಅಂತ ಅಂದ್ಕೊಳ್ತಾ ಇದ್ದೀನಿ, ನೋಡಬೇಕು ಯಾವ ಥರ ಆಗುತ್ತೆ ಅಂಥೇಳಿ.
ತುಂಬ ಟೇಸ್ಟಿಯಾಗಿರುತ್ತೆ. ಮೊನ್ನೆ ಒಂದು ಸತಿ ಫಸ್ಟ್ ಟೈಮ್ ಮಾಡಿದ್ದು, ಇದು ಎರಡನೇ ಸತಿ. ನಾನು ಮೊಟ್ಟೆ ತಿನ್ನಲ್ಲ, ಆದರೂ ಮಾಡಿ ಕೊಡಬೇಕು <laughs> ಮಕ್ಕಳಿಗೆ. ಇಲ್ಲಾಂದ್ರೆ ಹೊರಗಡೆ ತಿಂತಾರಲ್ಲ, ಹೊರಗಡೆ ಯಾಕೋ ನನಗಿಷ್ಟ ಆಗಲ್ಲ ಹೊರಗಡೆದ್ದು. ನಾನು ಮುಂಚೆ ಮೊಟ್ಟೆ ಮುಟ್ತಿರಲಿಲ್ಲ, ಏನೋ ಒಂಥರ ಅನ್ನಿಸ್ತಿತ್ತು. ಸಾರಿ, ಯಾರಿಗಾದರೂ ಬೇಜಾರು ಮಾಡ್ಕೊಳಿಕ್ಕೆ ಹೋಗಬೇಡಿ. ಇಲ್ಲ, ನಾವು ಮುಂಚೆಯಿಂದನೂ ತಿಂದಿಲ್ಲ, ಹಾಗಾಗಿ ಮುಟ್ಟಿದ್ದೇ ಇಲ್ಲ ಅಮ್ಮನ ಮನೆಯಲ್ಲಿರುವಾಗ. ಈಗ ಮತ್ತು ಮಕ್ಕಳಿಗೋಸ್ಕರ ಮಾಡಲೇಬೇಕು. ಹಾಗಾಗಿ ಈಗ ಏನು ಇದನ್ನ ಆಮ್ಲೆಟ್ ಅದೆಲ್ಲ ಮಾಡಿಕೊಡ್ತೀನಿ, ಆದರೆ ತಿನ್ನಲ್ಲ. ಈಗ ಇದನ್ನು ದಮ್ ಬಿರಿಯಾನಿ ಮಾಡೋದು ಬನ್ನಿ. ಅಕ್ಕಿ 3ರಿಂದ 4 ಸತಿ ತೊಳೆದು ಒಂದು 10ರಿಂದ 15 ನಿಮಿಷ ನೆನಿಲಿಕ್ಕೆ ಇಟ್ಟಿದ್ದೀನಿ ಸ್ನೇಹಿತರೆ. ಆಗಿದೆ ಈಗ ನೆನಿಲಿಕ್ಕೆ. ಹಾಗೆ ಇಲ್ಲಿ ನಾನು ನೀರು ಕೂಡ ಕುದೀತಾ ಇದೆ ನೋಡಿ, ಕಾಣಿಸ್ತಿರ್ಬೋದು. ಇಲ್ಲಿ ನೀರು ಕುದೀತಾ ಇದೆ. ಹಾಗೆ ಇಲ್ಲಿ ಮೊಟ್ಟೆ ಎಲ್ಲ ಸಿಪ್ಪೆ ತೆಗೆದಿಟ್ಕೊಂಡಿದ್ನೆಲ್ಲ, ಇದಕ್ಕೆ ಈಗ ಮಿಕ್ಸ್ ಮಾಡ್ತೇನೆ ಬನ್ನಿ. ನೋಡಿ, ಇಲ್ಲಿ ಮೊಟ್ಟೆ ಏನು ಭಾಗ ನೋಡಿ, ಸ್ವಲ್ಪ ಸ್ವಲ್ಪ ಫುಲ್ ಸಿಳ್ಕೋಬಾರ್ದು, ಸ್ವಲ್ಪ ಸ್ವಲ್ಪ ಮಿಕ್ಸ್ ಇದನ್ನು ಮಾಡಿದರೆ ಸಾಕು. ಜಾಸ್ತಿ ಸಿಳ್ಬಿಟ್ರೆ ಏನಾಗುತ್ತೆ, ಅದು ಒಡೆದು ಬಿಡ್ತಾವೆ. ಅದಕ್ಕಾಗಿ ಇಲ್ಲಿ ಇದಕ್ಕೆ ಸ್ವಲ್ಪ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಚಿಲ್ಲಿ ಪೌಡರನ್ನು ಆ್ಯಡ್ ಮಾಡ್ತೀನಿ. ನಿಮಗೆ ಎಷ್ಟು ಬೇಕು ನೋಡ್ಕೊಂಡು ನೀವು ಆ್ಯಡ್ ಮಾಡ್ಕೊಳ್ಳಿ. ನೋಡಿ, ಇಲ್ಲಿ ಸ್ವಲ್ಪ ಅರಿಶಿನ ಹುಡಿ ಕೂಡ ಹಾಕ್ತಾಯಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಜಾಸ್ತಿ ಇಲ್ಲ, ಮತ್ತು ಎಲ್ಲ ಅನ್ನಕ್ಕದೆಲ್ಲ ಹಾಕಬೇಕಾಗತ್ತೆ ನಾವು. ಅದಕ್ಕಾಗಿ ಈಗ ಇದನ್ನು ಕೈಯಿಂದನೇ ಒಂದು ಸತಿ ಮಿಕ್ಸ್ ಮಾಡ್ಕೊಂಡ್ರೆ ಬೆಸ್ಟು. ನೋಡಿ, ಈ ಥರ ಈಗ ಹಿಂಗೆ ಕೈಯಿಂದನೇ ಈ ಥರ ಮಾಡಿಬಿಡ್ತೇನೆ ಒಂದು ಸತಿ ಚೆನ್ನಾಗಿ. ಈಗ ನೋಡಿ, ಈಗ ಇದಕ್ಕೆಲ್ಲ ಮಸಾಲೆ ಹತ್ಬಿಟ್ಟಿದೆ ಸ್ನೇಹಿತರೆ. ಇರಲಿ, ಇದೀಗ ಒಂದು ಸ್ವಲ್ಪ ಇದನ್ನು ಬೇಕಾದರೆ ಇದಕ್ಕೆ ನೀರು ಹಾಕ್ಕೋಬೋದು ನಾವು. ನಾನಿಲ್ಲಿ ನೀರದೇನು ಹಾಕ್ತಾಯಿಲ್ಲ, ಸಾಕು. ಹಾಗೆ ಇಲ್ಲಿ ಮಸಾಲೆ ಇದು ರೆಡಿ ಆದಮೇಲೆ ಅದು ಮೊಟ್ಟೆ ಎಲ್ಲ ಮಿಕ್ಸ್ ಆಗಲಿ. ಮಿಕ್ಸ್ ಆದ ನಂತರ ಒಂದು 5 ನಿಮಿಷ ಅದನ್ನು ಹಾಗೆ ಬಿಡ್ತೇನೆ ಸ್ನೇಹಿತರೆ. ಇಲ್ಲಿ ಹೇಗಿದ್ರು ನಮಗೆ ಅಕ್ಕಿ ನೆನೆದಿದ್ದಾವೆ ಆಲ್ರೆಡಿ. ಅದಕ್ಕೆ ನಾನಿಲ್ಲಿ ಅದು ನೀರೆಲ್ಲ ಬಸ್ಕೊಂಡು ಈ ಕುದಿ ನೀರಿಗೆ ಒಂದೆರಡು ಪಲಾವ್ ಎಲೆನ ಹಾಕ್ತೇನೆ. 2 ಚಕ್ರ ಮೊಗ್ಗಿ ಹಾಕ್ತಾಯಿದ್ದೀನಿ. ಸ್ವಲ್ಪ ಇದು ಹಾಕ್ತಾಯಿದ್ದೀನಿ ಚಕ್ಕೆ. ಜಾಸ್ತಿ ಕ್ವಾಂಟಿಟಿಯಲ್ಲಿ ಮಾಡೋದ್ರಿಂದ 1.25 kg ಹತ್ರನೇ ಇದೆ ಅಂತ ಅನ್ಕೋತೀನಿ. ಅದಕ್ಕಾಗಿ ಇಷ್ಟೆಲ್ಲ ಹಾಕಿದ್ದೇನೆ. ಲವಂಗ ಒಂದು 7ರಿಂದ 8 ಲವಂಗನ ಹಾಕಿದ್ದೇನೆ. ಕುದಿ ನೀರಿಗೆ ಹಾಕಬೇಕು, ಚೆನ್ನಾಗಿರುತ್ತೆ. ಈಗ ಇದು ಕುದೀಲಿ. ಇದಕ್ಕೆ ಸ್ವಲ್ಪ ನಾನು ಉಪ್ಪನ್ನು ಕೂಡ ಸೇರಿಸ್ತೇನೆ ಸ್ನೇಹಿತರೆ. ಕುದಿಯುವಾಗಲೇ ನೋಡಿ ಕಾಣಿಸುತ್ತಾ ನಿಮಗೆ? ಉಪ್ಪನ್ನು ಸ್ವಲ್ಪ ಹಾಕ್ತೇನೆ. ಉಪ್ಪು ಹಾಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಕುದಿಯುವಾಗ ಹಾಕಿದ್ರೇ ಬೆಸ್ಟು. ಈಗ ಇದು ವಾಸ ಬರ್ತದೆ. ಇದು ಕುದೀಲಿ ಈಗ ಚೆನ್ನಾಗಿ. ನೋಡಿಲಿ, ಈಗ ಒಂದು 2 ನಿಮಿಷ ಈಗೆಲ್ಲ ಹಾಕಿ ಸಾಮಾನು ಹಾಕಿ ಕುದಿಸಿದ್ದೀನಿ. ಈಗ ನೆನೆ ಇಟ್ಟಿರೋಂಥ ಅಕ್ಕಿನ ನೀರೆಲ್ಲ ಬಸ್ಕೊಂಡು ಇದಕ್ಕೆ ಈಗ ಹಾಕ್ಕೊಂಡ್ಬಿಡ್ತೀನಿ. ನೀರು ಸುಡ್ತಿರುತ್ತೆ, ನೋಡ್ಕೊಂಡು ಹಾಕ್ಕೊಳ್ಳಿ. ಎಲ್ಲ ಹಾಕಿಬಿಡ್ತೇನೆ.
ನೋಡಿ, ಈಗ ಇದನ್ನು ಒಂದು 5ರಿಂದ ಒಂದು 7 ನಿಮಿಷ ಅಥವಾ 8 ನಿಮಿಷದವರೆಗೆ ಇದನ್ನು ನಾನೀಗ ಕುದಿಸ್ಕೊತೇನೆ. ಇದರೊಟ್ಟಿಗೆ ನೀರೊಟ್ಟಿಗೆ ಕುದೀಲಿ ಸ್ನೇಹಿತರೆ. ಇದೀಗ ನೋಡಿ, ಆ ಕಡೆ ಅನ್ನ ಬೇಯುವಷ್ಟರಲ್ಲಿ ಇಲ್ಲಿ ಸ್ವಲ್ಪ ಎಣ್ಣೆ ಇದೆ. ನಂಗೆ ಆವಾಗಲೇ ಈರುಳ್ಳಿ ಫ್ರೈ ಮಾಡಿದ್ದು, ಇನ್ನೊಂದು ಚೂರು ಎಣ್ಣೆನೇ ಹಾಕ್ತೇನೆ. ನೋಡಿ, ಇಲ್ಲಿ ಎಣ್ಣೆ ಹಾಕಿದೆ, ಎಣ್ಣೆ ಕಾದಿದೆ ಸ್ನೇಹಿತರೆ. ಇಲ್ಲಿ ಏನು ನಾನು ಮಸಾಲೆ ಹೆಚ್ಚಿಟ್ಕೊಂಡಿದ್ನಲ್ಲ, ಆ ಎಗ್ಗನ್ನು ಹಾಕ್ತೇನೆ ಇದಕ್ಕೆ ಎಲ್ಲ. ಈಗ ಇದನ್ನು ಒಂದು 2ರಿಂದ 3 ನಿಮಿಷ ಫ್ರೈ ಮಾಡಬೇಕಾಗತ್ತೆ. ನೋಡಿ, ಎಣ್ಣೆಯಲ್ಲಿ ಮೊಟ್ಟೆ ಒಳಗಡೆ ಮಸಾಲೆ ಹೋಗುತ್ತೆ ಈಗ. ಅದಕ್ಕಾಗಿ ಸ್ವಲ್ಪ ಒಂದು 3ರಿಂದ 4 ನಿಮಿಷ ಅಥವಾ ಇಷ್ಟು ಫ್ರೈ ಮಾಡ್ಕೊತೀನಿ. ಜಾಸ್ತಿ ಹೊತ್ತೇನು ಬೇಡ, ಚೆನ್ನಾಗಿ ಇರಲ್ಲ. ನೋಡಿ, ಈಗ ಫ್ರೈ ಆಗಿದೆ ಇದು ಚೆನ್ನಾಗಿ. ನಾನು ಮೊಟ್ಟೆ ಮಾತ್ರ ತಗೋತೀನಿ ಈಗ. ನೋಡಿ, ಇಲ್ಲಿ ಒಂದೊಂದೇ ಮೊಟ್ಟೆಗಳನ್ನು ತೆಗಿತೇನೆ ಎಲ್ಲವನ್ನು. ನೋಡಿ, ಒಂದೊಂದು ಭಾಗ ಆಗ್ತಾಯಿದ್ದಾವೆ ಈಗಲೇ, ಭಾಗ ಆಗ್ತಾವೆ ಸ್ನೇಹಿತರೆ. ನಾವು ಸ್ವಲ್ಪ ಲೆಂತಿ ವಿಡಿಯೋ ಆಗ್ಬೋದು, ಬೇಜಾರು ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ, ಗೊತ್ತಿಲ್ಲ ಹೇಗೆ ಬರುತ್ತೆ ಅಂಥೇಳಿ. ಈಗ ಇದಕ್ಕೆ ನಾನು ಸ್ವಲ್ಪ ಚಕ್ಕೆ, ಲವಂಗ ಮತ್ತು ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಜೀರಿಗೆ ಹಾಕ್ತೇನೆ ನೋಡಿ. ಎಣ್ಣೆ ಬೇಕಾದ್ರೆ ನೀವು ಇನ್ನೊಂದು ಸ್ವಲ್ಪ ಹಾಕೋಬೋದು, ನನಗಿಷ್ಟು ಸಾಕು ಅನಿಸಿದೆ, ಅದಕ್ಕಾಗಿ ಅಷ್ಟು ಸಾಕು. ಒಂದು 2ರಿಂದ 3 ಟೇಬಲ್ ಸ್ಪೂನಷ್ಟು ಇದೆ ಅಲ್ಲಿ, ಬೇಡ. ಈಗ ಒಂದು ಕಾಯಿ ಮೆಣಸನ್ನ ಈ ಥರ ಉದ್ದಾಗಿ ಕಟ್ ಮಾಡಿ ಹಾಕ್ತಾಯಿದ್ದೀನಿ. 2 ಈರುಳ್ಳಿನ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಇದನ್ನು ಯೂಸ್ ಎಣ್ಣೆ ಬಿಸಾಕ್ಲಿಕ್ಕೆ ಹೋಗಬೇಡಿ, ಮಸಾಲೆ ಎಲ್ಲ ಇರುತ್ತೆ ಇದರಲ್ಲಿ ತುಂಬಾ. ಈಗ ಇದನ್ನು ನಾನು ಎಣ್ಣೆಯಲ್ಲಿ ಫ್ರೈ ಮಾಡ್ಕೊತೇನೆ ಚೆನ್ನಾಗಿ. ನೋಡಿ, ಒಂದಿಷ್ಟು ಫ್ರೈ ಆದಮೇಲೆ ಇದಕ್ಕೆ ಒಂದು 2 ಟೊಮೆಟೊನ, ಇದು ಜವಾರಿ ಟೊಮೆಟೊ ಇದೆ, ಮೈಕೋ ಕಾಯಿ ಅಂತ ಕರಿತೀವಿ ನೋಡಿ, ಅದು ಅಲ್ಲ, ಹುಳಿ ಆಗುತ್ತೆ, ನೋಡಿಕೊಂಡು ಹುಳಿ ಆಗಬಾರ್ದು ನಮಗೆ ಎಗ್ ದಮ್ ಬಿರಿಯಾನಿ. ಅದಕ್ಕಾಗಿ ನಾನು ಇಲ್ಲಿ ಎರಡೇ ಚಿಕ್ಕದ 2 ಟೊಮೆಟೊನ ಹಾಕಿದ್ದೀನಿ. ಇದು ಈಗ ಬೇಗ ಫ್ರೈ ಆಗಲಿ ಅನ್ನೋದಕ್ಕೋಸ್ಕರ ನಾನು ಸ್ವಲ್ಪ ಉಪ್ಪನ್ನು ಕೂಡ ಸೇರಿಸ್ತೇನೆ. ಉಪ್ಪು ನೋಡ್ಕೊಂಡು ಹಾಕ್ಕೊಳ್ಳಿ. ಎಗ್ಗಿಗೂ ಸೇರಿಸಿದ್ದೇವೆ ನಾವು ಆವಾಗಲೇ ಮಸಾಲೆ ಮಾಡುವಾಗ, ಮತ್ತು ಅನ್ನ ಬೇಯಲಿಕ್ಕೂ ಹಾಕಿದ್ದೇವೆ. ಈಗ ಎಷ್ಟು ಬೇಕೋ ಅಷ್ಟು ಹಾಕ್ತೇನೆ, ರುಚಿಗೆ ತಕ್ಕಷ್ಟು. ಈಗ ಇದನ್ನು ಮಿಕ್ಸ್ ಮಾಡ್ಕೊಂಡ್ಬಿಡ್ತೇನೆ. ಜಾಸ್ತಿ ಉಪ್ಪಾದರೆ ಮತ್ತೆ ಕಷ್ಟ, ನಾನು ಉಪ್ಪು ಎಲ್ಲಿ ಸೇರಿಸಲ್ಲ, ಲಾಸ್ಟ್ ಇದು. ನೋಡಿ, 1 ಟೇಬಲ್ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಕೂಡ ಹಾಕ್ತಾಯಿದ್ದೀನಿ ಈಗಲೇ. ಮಿಕ್ಸ್ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ ಇದರೊಟ್ಟಿಗೆ. ಈಗ ನೋಡಿ, ಈಗ ಇದು ಫ್ರೈ ಆಗಿದೆ. ಇದಕ್ಕೆ ಮಸಾಲೆನ ಸೇರಿಸ್ತೇನೆ ಸ್ನೇಹಿತರೆ. ಆವಾಗಲೇ ಇದಕ್ಕೆ ಸ್ವಲ್ಪ ಕಾಯಿ ಮೆಣಸು ಒಂದು ಹಾಕಿದ್ದೀವಿ, ಮತ್ತು ಸ್ವಲ್ಪ ಎಗ್ಗಿಗೆ ಚಿಲ್ಲಿ ಪೌಡರನ್ನು ಹಾಕಿದ್ದೇನೆ. ನೋಡಿಕೊಂಡು ಹಾಕ್ಕೊಳ್ಳಿ. ನಾನು ಇಲ್ಲಿ 1.5 ಟೇಬಲ್ ಸ್ಪೂನಷ್ಟು ಚಿಲ್ಲಿ ಪೌಡರನ್ನು ಯೂಸ್ ಮಾಡ್ತಾಯಿದ್ದೀನಿ. ಗ್ಯಾಸನ್ನು ಫ್ಲೇಯಲ್ಲಿ ಇಟ್ಕೊಳ್ಳಿ. ನೋಡಿ, ಈಗ ಇದು ಕೂಡ ಮಿಕ್ಸ್ ಆಯಿತು. ಹಾಗೆ ಸ್ವಲ್ಪ ಇದಕ್ಕೆ ಅರಿಶಿನ ಹುಡಿ ಕೂಡ ಹಾಕ್ತೇನೆ ಈಗಲೂ ನಾನು.
ನೋಡಿ, ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಅರಿಶಿನ ಹುಡಿ ಕೂಡ ಹಾಕ್ತಾಯಿದ್ದೀನಿ. ನೋಡಿ, ಇಲ್ಲಿ ಬಿರಿಯಾನಿ ಮಸಾಲೆ ಒಂದು 2 ಟೇಬಲ್ ಸ್ಪೂನಷ್ಟು ಹಾಕ್ತಾಯಿದ್ದೀನಿ. ನೋಡಿ, ಜಾಸ್ತಿ ಕ್ವಾಂಟಿಟಿಯಲ್ಲಿ ಮಾಡೋದ್ರಿಂದ ನಾನಿಲ್ಲಿ 2 ಟೇಬಲ್ ಸ್ಪೂನಷ್ಟು ಮಸಾಲೆನ ಹಾಕಿದ್ದೇನೆ. ಈಗ ಇದಕ್ಕೆ ಮೊಸರು ಹಾಕ್ಕೋತೇನೆ ನಾನು. ಇಲ್ಲಿ ನೀರು ಆಮೇಲೆ ಯೂಸ್ ಮಾಡ್ತೇನೆ. ಈಗ ಇದಕ್ಕೆ ಮೊಸರನ್ನು ಯೂಸ್ ಮಾಡ್ತೇನೆ. ಒಂದು ಎಷ್ಟು ಟೇಬಲ್ ಸ್ಪೂನ್ ಅಂದರೆ ಒಂದು 6ರಿಂದ 7 ಟೇಬಲ್ ಸ್ಪೂನಷ್ಟು ಮೊಸರನ್ನು ಯೂಸ್ ಮಾಡ್ಕೋತೀನಿ ನಾನು. ನೋಡಿ, ಈಗ ಮೊಸರು ಹಾಕಿದ ಮೇಲೆ ಇದನ್ನು ಮಿಕ್ಸ್ ಮಾಡಿಬಿಡ್ತೇನೆ ಒಂದು ಸತಿ. ಚೆನ್ನಾಗಿ ಮಸಾಲೆ ಖಾರ ಎಲ್ಲ ಹೊಂದ್ಕೋಬೇಕು. ಈಗ ಇದಕ್ಕೆ ನೋಡಿ, ಇಲ್ಲಿ ಎಗ್ಗನ್ನು ಏನು ಫ್ರೈ ಮಾಡಿ ಇಟ್ಟಿದ್ದೀವಲ್ಲ, ಆ ಎಗ್ಗೆಲ್ಲವನ್ನು ಇದಕ್ಕೆ ಸೇರಿಸ್ತಾ ಇದ್ದೀನಿ. ನೋಡಿ, ಒಂದು ಒಡಿತು, ಪರವಾಗಿಲ್ಲ ಸ್ನೇಹಿತರೆ, ಮಸಾಲೆ ಎಲ್ಲ ಹೋಗುತ್ತೆ. ಇದಕ್ಕೆ ಸ್ವಲ್ಪ ನಾನು ನೀರನ್ನು ಸೇರಿಸ್ತೇನೆ. ಜಾಸ್ತಿ ನೀರು ಇಲ್ಲ, ನಾವು ಅಕ್ಕಿನ ಬೇಯಿಸಿರೋದ್ರಿಂದ ಜಾಸ್ತಿ ನೀರಿಲ್ಲ. ನೋಡಿ, ಇಲ್ಲಿ ಇದರೊಳಗಡೆ ಹಾಕ್ತೇನೆ ಸ್ವಲ್ಪ, ಸಾಕು, ಜಾಸ್ತಿ ನೀರು ಬೇಡ, ಮತ್ತು ಇದಾಗಿಬಿಡುತ್ತೆ. ನೋಡಿ ಸ್ನೇಹಿತರೆ, ಇದು ಈಗ ಒಂದು ಕುದಿ ಕುದೀಲಿ, ಆಮೇಲೆ ಇದಕ್ಕೆ ಅಕ್ಕಿ ಸೇರಿಸ್ಬೇಕು. ಅನ್ನ ಎಲ್ಲ ಅಕ್ಕಿ ಬಸದಿಟ್ಕೊಂಡಿದ್ದೀನಿ ನಾನೀಗ. ನೋಡಿ, ಇಲ್ಲಿ ನೀರು ಕುದೀತಾ ಇದೆ. ಈಗ ಇದು ಗ್ರೇವಿ ಥರ ಆಗಿದೆ. ಸ್ವಲ್ಪ ಗ್ರೇವಿನ ನೋಡಿ, ಮೊಟ್ಟೆ ತಗೋತೇನೆ ಮೊದಲಿಗೆ. ಒಂದು 4 ಮೊಟ್ಟೆಗಳನ್ನು ನಾನು ತಗೋತೇನೆ. ಎಷ್ಟು ಬೇಕು ನಮಗೆ ಅಷ್ಟು ತಗೊಳ್ಳಿ. ಆ ಮೊಟ್ಟೆ ಅದರೊಳಗಡೆ ಕೆಳಗಡೆ ಬಿಡಬೇಕಾಗತ್ತೆ, ಇಲ್ಲಾಂದರೆ ಎಲ್ಲ ಮೊಟ್ಟೆಗಳನ್ನು ಮೇಲೇ ಹಾಕೊಂಡ್ರೆ ಇನ್ನೂ ಬೆಸ್ಟು. ಅಂದರೆ ತೆಗೆದುಕೊಡ್ಲಿಕ್ಕೆಲ್ಲ ನಾನು ಹಾಗೆ ಮಾಡ್ತೀನಿ, ಎಲ್ಲ ಮೊಟ್ಟೆನೇ ಮೇಲೇ ಹಾಕ್ಕೊಂಡ್ಬಿಡ್ತೀನಿ. ಒಂದು ಥರ ಚೆನ್ನಾಗಿರುತ್ತೆ ಮೇಲ್ಗಡೆ ಅದು. ನೋಡಿ, ಇಲ್ಲಿ ನಂದು 2 ಮೊಟ್ಟೆ ಒಡೆದ್ಬಿಟ್ಟಿದೆ, ಪೀಸ್ ಆಗಿಬಿಟ್ಟಿದೆ, ಕಾಣಿಸುತ್ತೆ ನಿಮಗೆ. ಮತ್ತು ಹಾಗೆ ಸ್ವಲ್ಪ ಗ್ರೇವಿ ಕೂಡ ತೆಗಿತೀನಿ. ಗ್ರೇವಿ ಮೇಲ್ಗಡೆಯಿಂದ ಬೇಕಾಗುತ್ತೆ. ನೋಡಿ ಸ್ನೇಹಿತರೆ, ಒಂದಿಷ್ಟು ಗ್ರೇವಿನ ತೆಗೆದು ಎತ್ತಿಡ್ತೇನೆ ಈಗ. ಇದಕ್ಕೆ ಈಗ ಸ್ಲೋ ಉರಿ ಇಟ್ಕೊಂಡು ಇದಕ್ಕೆ ನಾನು ಏನು ಬಸದಿರೋ ಅಂಥ ಅಕ್ಕಿ ಎಲ್ಲವನ್ನು ಸೇರಿಸ್ತೇನೆ. ನೋಡಿ, ಜರಡಿ ಹಿಡಿದು ಎಲ್ಲ ಬೇಯಿಸಿರುವಂಥ, ಅಂದರೆ ಫುಲ್ ಬೇಯಿಸಿಲ್ಲ ಇದನ್ನು, ಅರ್ಧ ಭಾಗ ಮಾತ್ರ ಬೇಯಿಸಿದ್ದೀನಿ. ಇನ್ನು ಇದರಲ್ಲಿ ಬೇಯಬೇಕು ಚೆನ್ನಾಗಿ. ಮಿಕ್ಸ್ ಮಾಡಲಿಕ್ಕೆ ಹೋಗಬೇಡಿ ಇದನ್ನು, ಇದೇ ಥರ ಹಾಕ್ಕೊಳ್ಳಿ ಎಲ್ಲ. ನೋಡಿ, ಈಗ ಎಲ್ಲವನ್ನು ಹಾಕಿದ ಮೇಲೆ ನಾನು ಏನು ಸ್ನೇಹಿತರೆ ಇಲ್ಲಿ ಗ್ರೇವಿ ತೆಗೆದಿಟ್ಕೊಂಡಿದ್ದು, ನಾನು ಸುಡ್ತಾ ಇದೆ, ನನಗಿದು ಹಾಕಲಿಕ್ಕೆ ತುಂಬಾ ಕಷ್ಟ ಆಗ್ತಾಯಿದೆ. ಎತ್ತಿ ಹಾಕಿಬಿಡ್ತೀನಿ ಒಂದೇ ಸತಿಗೆ. ನೋಡಿ, ಇಲ್ಲಿ ಈಗ ಈ ಥರ ನೋಡಿ ಮೇಲ್ಗಡೆನೆ ಬಿಟ್ಟಿದ್ದೇನೆ ಎಷ್ಟು, ಇದನ್ನೆಲ್ಲ ಕಡೆ ಇಷ್ಟು ಹಾಕ್ತೇನೆ. ನೋಡಿ, ಈಗ ನೋಡಿ, ಇಲ್ಲಿ ಈಗ ಏನು ಈರುಳ್ಳಿ ನಾನು ಫ್ರೈ ಮಾಡಿ ಇಟ್ಟಿದ್ದು ನೋಡಿ, ಅದನ್ನು ಕೂಡ ಇಲ್ಲಿ ಸೇರಿಸ್ತಾ ಇದ್ದೀನಿ. ಎಲ್ಲ ಕಡೆ ನೋಡಿ, ಎಣ್ಣೆಯಲ್ಲಿ ಫ್ರೈ ಮಾಡುವಾಗ ಎಷ್ಟು ಚೆನ್ನಾಗಿ ಗರಿ ಗರಿ ಇರುತ್ತೆ. ಆಮೇಲೆ ಎತ್ತಿಟ್ಟ ಮೇಲೆ ನೋಡಿ ಯಾವ ಥರ ಆಗುತ್ತೆ, ಮೆತ್ತಗೆ ಅಲ್ವಾ ಸ್ನೇಹಿತರೆ? ನೋಡಿ, ಮೇಲ್ಗಡೆಯಿಂದ ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಗ್ಯಾಸನ್ನು ಹೈ ಫ್ಲೇಮಲ್ಲಿ ಇಡ್ಲಿಕ್ಕೆ ಹೋಗಬೇಡಿ ಸ್ನೇಹಿತರೆ, ಗ್ಯಾಸು ಮೀಡಿಯಮಲ್ಲಿ ಇಟ್ಕೊಳ್ಳಿ. ನೋಡಿ ಈಗ ನೋಡಿ, ಲಾಸ್ಟಲ್ಲಿ ಇನ್ನೊಂದು ಪದಾರ್ಥನ ನಾನು ಯೂಸ್ ಮಾಡ್ತಾಯಿದ್ದೀನಿ. ಏನಂದರೆ 1ರಿಂದ 2 ಟೇಬಲ್ ಸ್ಪೂನಷ್ಟು ತುಪ್ಪ. ನಮ್ಮ ಮನೆಯಲ್ಲಿ ತುಪ್ಪ ತಿನ್ನಲ್ಲ, ಆದರೂ ಅವ್ರಿಗೆ ಗೊತ್ತಿಲ್ಲದಾಗೇ ಹಾಕ್ತೀನಿ, ಸಾಕು. ಮತ್ತು ಜಾಸ್ತಿ ಹಾಕ್ಬಿಟ್ರೆ ಕಷ್ಟ, ಅವರಿಗೆ ಪರಿಮಳ ಬಂದುಬಿಟ್ರೆ ಮುಟ್ಟೋದಿಲ್ಲ ಮತ್ತೆ. ಅದಕ್ಕಾಗಿ ಈಗ ಏನಿಲ್ಲ ಸ್ನೇಹಿತರೆ, ಇದಕ್ಕೆ ಲಾಸ್ಟು ಇನ್ನು ಒಂದು ಇದು ಮುಚ್ಚಿಬಿಟ್ಟು ಮೇಲ್ಗಡೆ ಈ ಥರ ಪ್ಲೇಟ್ ಮುಚ್ಚಿ ಒಂದು 3ರಿಂದ 4 ನಿಮಿಷ ಅಥವಾ 5 ನಿಮಿಷದವರೆಗೂ ಸ್ಲೋ ಉರಿಯಲ್ಲೇ ದಮ್ ಕಟ್ತೇನೆ ಇದನ್ನು. ಇದಕ್ಕೆಲ್ಲ ಸೈಡಿಗೆ ಇದನ್ನು ಹಾಕಬೇಕು, ಹಿಟ್ಟೆಲ್ಲ ಹಚ್ತಾರೆ, ನಾನು ಏನು ಹಚ್ತಾ ಇಲ್ಲ, ಹಾಗೆ ಪ್ಲೇಟ್ ಮುಚ್ಚಿ ಬಿಟ್ಬಿಡ್ತೇನೆ. ಸ್ನೇಹಿತರೆ, ಆಯಿತು, ಟೈಮ್ ಬಂದು ಎಷ್ಟಾಯ್ತು ಈಗ ಅಂದರೆ 12 ಗಂಟೆ ಆಯಿತು. ಈಗ ದಮ್ ಕಟ್ಲಿಕ್ಕೆ ಬಿಟ್ಟಿದ್ದೇನೆ. ಬಿರಿಯಾನಿ, ಎಗ್ ಬಿರಿಯಾನಿ ಮಾಡಿದ್ದೇನೆ. ನನಗೆ ಈ ಥರ ಮಾಡೋದಂದರೆ ತುಂಬ ಇದು ಆಗುತ್ತೆ, ಖುಷಿ ಆಗುತ್ತೆ ಅಡುಗೆ ಮಾಡಲಿಕ್ಕೆ. ನಾವು ತಿನ್ನಲ್ಲಲ್ಲ, ಹಾಗಾಗಿ ಈಗ ಮಾಡಿದ್ದೇನೆ, ಎಲ್ಲ ರೆಡಿಯಾಗಿದೆ. ಇನ್ನೊಂದು 4 ಚಪಾತಿ ಮಾಡ್ಕೊತೀನಿ ನಮ್ಮ ಮಗನಿಗೆ. ಈಗ ಮತ್ತು ರೆಸಿಪಿ ಫುಲ್ ಬರುತ್ತೆ, ಇದು ಹಾಕಿದ್ದೇನೆ, ಎಷ್ಟಾಗುತ್ತೆ ಅಷ್ಟು ನೋಡಿ. ಈಗ ಒಂದು ಸತಿ ರೆಸಿಪಿ ಹಾಕಿದ್ದೇನೆ, ಈಗಲೂ ಹಾಕ್ತೇನೆ. ಈಗ ಚಪಾತಿ ಮಾಡ್ಕೊತೇನೆ, ಸ್ವಲ್ಪ ಚಪಾತಿ ಮಾಡಿ, ಸ್ವಲ್ಪ ಏನಿಲ್ಲ, ಒಂದು 5-6 ಅಷ್ಟೇ ಮಾಡ್ತೀನಿ. ಬಿರಿಯಾನಿ ಕೂಡ ಇರುತ್ತೆ, ಅವನಿಗೆ ಚಪಾತಿ ಅಂದರೆ ತುಂಬ ಇಷ್ಟ, ಹಾಗಾಗಿ ಅದು ಸ್ವಲ್ಪ ಮಾಡ್ಕೋತೇನೆ. ಹೋಗಿ ಬರ್ತೀನಿ. ನಮ್ಮ ಮೇಡಮ್ ಅವರು ಅಭ್ಯಾಸ ಮಾಡ್ತಾಯಿದ್ದಾರೆ, ಅದೊಂದು ಇಷ್ಟ ಆದಷ್ಟು. ಮತ್ತು ಈಗ ಅದು ಎಗ್ ದಮ್ ಬಿರಿಯಾನಿ ಆದ ತಕ್ಷಣ ನಮ್ಮ ಅಮ್ಮರ ಮನೆಗೆ ಹೋಗಿ ಬರ್ತೀನಿ. ಮೊದಲಿಗೆ ಯಜಮಾನ್ರು ಬರ್ತಾರೆ ಇಲ್ಲೋ ಗೊತ್ತಿಲ್ಲ, ಏರ್ಪೋರ್ಟ್ಗೆ ಹೋಗಿದ್ರು ಪ್ಲೇನ್ ಬರೋದು 1 ಗಂಟೆ ಲೇಟ್ ಆಗುತ್ತೆ ಅಂತೆ. ಅಲ್ಲಿ 11 ಗಂಟೆಗೆ ಬರ್ತದೆ ಅಂದ್ರೆ 12 ಗಂಟೆಗೆ ಬರುತ್ತೆ ಅಂತೆ ಪ್ಲೇನ್. ಉಡುಪಿ ಬರ್ಬೇಕಾದ್ರೆ ಯಜಮಾನ್ರು ಸ್ವಲ್ಪ ಲೇಟ್ ಆಗುತ್ತೆ, ಹಾಗಾಗಿ ನಾನೇ ಒಬ್ಬಳೇ ಹೋಗ್ಬೇಕಾಗತ್ತಾ, ನಡ್ಕೊಂಡು ತುಂಬ ದೂರ ಇದೆ. ಅಲ್ಲಿಂದ ಬಂದು ಮತ್ತೆ ಶಾಲೆಗೆ ಹೋಗಬೇಕು ಮಗನ ಹತ್ರ, ಎಲ್ಲ ಕಷ್ಟ ನೋಡಿ. ಇವತ್ತಿನ ವಿಡಿಯೋ ಜಾಸ್ತಿ ಆದರೆ ಮರುದಿನ ಕೂಡ ಬರುತ್ತೆ ಸ್ನೇಹಿತರೆ. ತುಂಬ ಆದರೆ ಒಂದೊಂದು ದಿನ ವಿಡಿಯೋ ಮಾಡಲಿಕ್ಕೆ ಏನೂ ಸಿಗಲ್ಲ, ಒಂದೊಂದು ದಿನ ಈ ವಿಡಿಯೋ ಮಾಡ್ಲಿಕ್ಕೆ ತುಂಬ ಸಿಗುತ್ತೆ ನೋಡಿ. ಏನು ಮಾಡ್ಬೇಕು ಹೇಳಿ ಅಲ್ವಾ, ಹಾಗೆ ಆಗುತ್ತೆ. ನೋಡಿ ಅಲ್ಲಿ ಪ್ಲ್ಯಾಟಿಗೆ ಎಷ್ಟು ಜನ ಬಂದಿದ್ದಾರೆ, ಕಾಣೋದಿಲ್ಲ ಅನಿಸುತ್ತೆ ಸ್ನೇಹಿತರೆ.
ಹೋಗಿ ಬರ್ತೇವೆ. ನನಗೇನು ಮಾತಾಡಬೇಕು ಅನ್ನೋ ಗೊತ್ತಿಲ್ಲ, ಏನೋ ಒಂದು ಖುಷಿ ವಿಚಾರ ಇದೆ. ಇನ್ನೊಂದು ಸ್ವಲ್ಪ ದಿನ ಹೋಗಲಿ ಹೇಳ್ತೀನಿ. ನಂದಲ್ಲ, ನಮ್ಮ ತಂಗಿದು. ಸ್ವಲ್ಪ ದಿನ ಆದಮೇಲೆ ಹೇಳ್ತೀನಿ ಯಾಕೆ ಅಂಥೇಳಿ. ಅದು ಅವರನ್ನು ಕೇಳಿ ಹೇಳಬೇಕು, ಅವ್ರ ಗಂಡ ಮನೆಯವರೆಲ್ಲ ಇದು ಮಾಡ್ತಾರಲ್ಲ, ಹಾಗಾಗಿ. ಮತ್ತು ನಿಮಗೆ ಅದ್ರ ಬಗ್ಗೆ ಹಂಚ್ಕೋತೇನೆ ಮುಂದೆ ಹೋಗ್ತಾ ಹೋಗ್ತಾ, ಅಲ್ವಾ ಸ್ನೇಹಿತರೆ? ನೋಡಿ, ಇದು ಈ ಥರ ಹಿಂದ್ಗಡೆ ಮೋಟ್ರ್ ಚಾಲೂ ಮಾಡಿಬಿಟ್ರೆ ನಮ್ಮ ಮನೇಲಿ ಗಿರ್ರ ಅಂತದೆ. ರೆಸಿಪಿ ಮಾಡ್ಬೇಕಂತೇಳಿ ಅಂದ್ಕೊಂಡ್ರೆ ಎಲ್ಲಿದು ಈ ಥರ ಸೌಂಡ್ ಬರುತ್ತೆ ನನಗೆ ಡೈಲಿ. ಮತ್ತು ಕೆಲಸದ ಒತ್ತಡ ಹಿಂಗಾಗಿ ಸಾಕಾಗ್ಬಿಟ್ಟಿದೆ ಸ್ನೇಹಿತರೆ. ಮತ್ತು ಇದೆಲ್ಲ ಬೆನ್ನು ನೋವಾಗಿದೆ ನನಗೆ ಸಿಕ್ಕಾಪಟ್ಟೆ. ಬೆನ್ನು ಎಲ್ಲ ಉರಿತಾ ಉಂಟು, ಅದು ಒಳಗಡೆ ಏನಾಗಿದೆ ಗೊತ್ತಿಲ್ಲ, ಹಾಗಾಗಿ ಉರಿತಾ ಇದೆ. ಏನು ಮಾಡಬೇಕು ಗೊತ್ತಿಲ್ಲ. ಅದಕ್ಕೆ ಔಷಧಿನೋ ಸಿಂಗಾಪುರಿಂದ ನಮ್ಮ ಅಮ್ಮಾರು ತಂದಿದ್ರಂತೆ, ಅವರಿಗೆ ಹಾಗೆ ಆಗ್ತಾಯಿತ್ತಂತೆ. ಅದನ್ನು ಹಚ್ಕೊಂಡ್ಮೇಲೆ ಕಮ್ಮಿ ಆಗಿದೆ ಅಂತ. ಅವರು ಸಿಂಗಾಪುರಕ್ಕೆ ಹೋಗಿದಾರಲ್ಲ, ಈಗ ಹೇಳಿದ್ದೇವೆ ತೊಗೊಂಬನ್ನಿ ಅಂಥೇಳಿ. ಏನು ಮಾಡ್ತಾರೋ ಗೊತ್ತಿಲ್ಲ, ತಂದರೆ ಒಳ್ಳೇದು, ಮರ್ತು ಬಂದರೆ ಆಯಿತು. ಆಯಿತು ಸ್ನೇಹಿತರೆ, ಈಗ ನಾನು ಮಾಡೋಣ ಬನ್ನಿ ಚಪಾತಿ. ನೋಡಿ, ಇಲ್ಲಿ ರೆಡಿಯಾಗಿದೆ ನೋಡಿ, ಮಸ್ತಾಗಿದೆ ಸ್ನೇಹಿತರೆ. ಈಗ ನಮ್ಮ ಮೇಡಮವ್ರಿಗೆ ಹಾಕ್ತೀನಿ, ಹೇಗಿದೆ ಅಂತೇಳಿ ಟೇಸ್ಟ್ ಮಾಡಿ ಹೇಳ್ತಾರೆ. ನಿಮಗೂ ಕೂಡ ಸರ್ವ್ ಮಾಡಿ ತೋರಿಸ್ತೀನಿ ನೋಡಿ. ಮಸಾಲೆ ನೋಡಿ ಯಾವ ಥರ ಎಲ್ಲ ಕಡೆ ಹೋಗಿದೆ ಸ್ನೇಹಿತರೆ, ತುಂಬ ಚೆನ್ನಾಗಿ. ನಮ್ಮ ಶ್ರೇಯಮ್ಮನಿಗೆ ಒಂದು ಎಗ್ ಹಾಕ್ತೇನೆ. ಹೌದಿಲ್ಲ ಶ್ರೇಯ? ಬನ್ನಿ ಸ್ನೇಹಿತರೆ, ನೋಡಿ ಇದೇನು ಮಿಕ್ಸ್ ಮಾಡುವಂಥ ಅವಶ್ಯಕತೆ ಇರಲ್ಲ. ವಾ, ಉದುರು ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ? ನೀರು ಕೂಡ ಕರೆಕ್ಟಾಗಿದೆ ಸ್ನೇಹಿತರೆ. ಈಗ ಇದನ್ನು ನಮ್ಮ ಅಮ್ಮರಿಗೆ ತೊಗೊಂಡು ಹೋಗ್ತೇನೆ. ಯಜಮಾನ್ರು ಬರ್ತಾರೆ, ಏನು ಮಾಡ್ತಾರೋ ಕಾಲ್ ಮಾಡಿ ಕೇಳ್ತೀನಿ ಸ್ನೇಹಿತರೆ ಹೇಗಿದೆ ಅಂತೇಳಿ. ನೋಡಿ ಎಷ್ಟು ಚೆನ್ನಾಗಿ ನಾನು ಎರಡನೇ ಸರ್ತಿ ಮಾಡಿದೆ ಎಗ್ ದಮ್ ಬಿರಿಯಾನಿ, ತುಂಬಾ ಚೆನ್ನಾಗಿದೆ, ಟೇಸ್ಟ್ ಮಾತ್ರ ಸೂಪರಾಗಿದೆ. ನೀವು ಒಮ್ಮೆ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಮಾಡಿ. ಹೇಗಿದೆ?
ಅಡ್ಡಿಲ್ಲ, ಸೂಪರ್.
ಸೂಪರಾ? ನೋಡಿ, ಎಗ್ ದಮ್ ಬಿರಿಯಾನಿ ರೆಡಿಯಾಗಿದೆ ಸ್ನೇಹಿತರೆ. ಈಗ ಇವಳು ತಿಂತಾಳೆ, ಈಗ ನಾನು ಹೋಗಿ ಬರ್ತೇನೆ.